Hello, welcome to Poojas lifestyle kannadavlog. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಈ ವಿಡಿಯೋನ ನೋಡ್ಕೊಂಬನ್ನಿ, ನಿಮಗೆ ಗೊತ್ತಾಗುತ್ತೆ.
ಧೈರ್ಯ, ಸಹನೆ, ಕರುಣೆ.
ಎಸ್, ಇವತ್ತು ನಾವು ಚನ್ನಪಟ್ಟಣಕ್ಕೆ ಹೋಗ್ತಿದ್ದೀವಿ. ಏನಕ್ಕಪ್ಪ ಅಂದರೆ ಅಲ್ಲಿರುವಂಥ ದೇವರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ದಿವಸದಿಂದ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹೋಗೋದಕ್ಕಾಗಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಈಗ ನಾವು ಮೈಸೂರಿಂದ ಥ್ರೂ ಗೌಡ್ರಗೆರೆಗೆ ನಮಗೆ ಬಸ್ಸಿದೆ. ಯಾರಾದರೂ ಮೈಸೂರಲ್ಲಿರೋರು ಈ ಗೌಡ್ರಗೆರೆಗೆ ಹೋಗಬೇಕು ಅನ್ನೋ ಅಂಥ ಇಂಟೆನ್ಷನ್ ಯಾರಾದರೂ ಇದ್ದರೆ ಆರಾಮಾಗಿ ನೀವು ಮೈಸೂರಲ್ಲಿರುವಂಥ ಸಬರ್ ಬಸ್ ಸ್ಟ್ಯಾಂಡಿಗೆ ಬಂದರೆ ಇಲ್ಲಿಂದ ಥ್ರೂ ಬಸ್ ಸಿಕ್ಕತ್ತೆ ನಿಮಗೆ ಗೌಡ್ರಗೆರೆಗೆ. ದೇವಸ್ಥಾನದ ಮುಂದೆನೇ ಕರ್ಕೊಂಡು ಬಿಡ್ತಾರೆ ನಿಮ್ಮನ್ನು. ಅದು ಅಲ್ಲದೆ ನೀವು ಮಂಗಳವಾರ, ಶುಕ್ರವಾರ, ಭಾನುವಾರ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಈ 3 ವಾರ ಬಿಟ್ಟು ನೀವು ಬೇರೆ ವಾರ ಹೋದರೆ ಆರಾಮಾಗಿ ನಿಮಗೆ ಬಸ್ ರಶ್ ಇರೋದಿಲ್ಲ, ದೇವ್ರನ್ನೂ ಆರಾಮಾಗಿ ದರ್ಶನ ಮಾಡ್ಬೋದು. ಆಮೇಲೆ ಅಮಾವಾಸ್ಯೆ, ಹುಣ್ಣಿಮೆ ಈ ಟೈಮಲ್ಲೆಲ್ಲ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನೋಡಿ, ನಮಗೆ ದೇವಸ್ಥಾನದ ಮುಂದೆನೇ ಕರ್ಕೊಂಬಂದು ಬಸ್ ನಿಲ್ಲಿಸಿದ್ರು. ನಾವು ದೇವಸ್ಥಾನಕ್ಕೆ ತಲುಪಿದಾಗ ಟೈಮ್ ಬಂದು 1 ಗಂಟೆ ಆಗಿತ್ತು. ಸೊ ನಾವು ಊಟ ಎಲ್ಲ ತೊಗೊಂಡೋಗಿದ್ವಿ ಮಕ್ಕಳಿಗೆ, ಆದರೆ ಅಲ್ಲೇ ಅನ್ನದಾನ ಇತ್ತು. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಮತ್ತು ನಮಗೆ ಎಲ್ಲ ಅಲ್ಲೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಊಟ ಮಾಡಿಕೊಂಡು ಪೂಜೆ ಸಾಮಾನು ತಗೊಳ್ಳೋದಕ್ಕೆ ಅಂತ ಬಂದ್ವಿ.
ಇಸ್ಕೋ.
ಈ ದೇವಸ್ಥಾನಕ್ಕೆ ನಾವು ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ಹೆಂಗೆ ಪೂಜೆ ಮಾಡಿಸ್ಬೇಕು ಏನೂ ಗೊತ್ತಿರಲಿಲ್ಲ ನಮಗೆ. ಅದಕ್ಕೇ ಅಲ್ಲೇ ಪೂಜೆ ಸಾಮಾನು ತೊಗೊತೀವಲ್ವ, ಆಂಟಿ ಹತ್ರನೇ ಕೇಳಿದ್ವಿ ಹೇಗೆ ಪೂಜೆ ಮಾಡಿಸ್ಬೇಕು ಅಂತ ಎಲ್ಲ. ಅದಕ್ಕೆ ಅವ್ರು ಹೇಳ್ತಿದ್ರು, ಮೊದಲನೇ ಸತಿ ಬಂದವರು ಉಪ್ಪು ಹಾಕ್ಬಾರ್ದಂತೆ, ಹಾಗೆಯೇ ಕಾಯಿನೂ ಕಟ್ಟಬಾರ್ದಂತೆ. ಮೊದಲನೇ ಸತಿ ಬಂದವರು ಹರಕೆ ಮಾಡ್ಕೊಂಡು ಹೋಗ್ಬೇಕಂತೆ. ಆ ಹರಕೆ ಫಲಿಸಿದ್ರೆ ಮಾತ್ರ ಬಂದು, ಅಥವಾ ಹರಕೆ ಫಲಿಸ್ಲಿ ಅಂತ ಬಂದು 3 ವಾರನೋ 5 ವಾರನೋ 7 ವಾರನೋ ನಮ್ಮ ಕೈಲಿ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ಬಂದು ಉಪ್ಪು ಹಾಕೋದು, ಕಾಯಿ ಕಟ್ಟೋದನ್ನು ಮಾಡ್ಬೋದಂತೆ. ಈ ದೇವಸ್ಥಾನನ ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಒಂಚೂರು ಎಲ್ಲೂ ಕಸ ಇರೋದಿಲ್ಲ. ಇನ್ನು ನೋಡ್ತಿದ್ದೀರಲ್ವ, ಇದೇ ಮೇನ್ ದೇವಸ್ಥಾನ. ಇಲ್ಲಿ ಒಳಗಡೆ ಫೋಟೋ ವಿಡಿಯೋ ಏನು ಮಾಡೋಂಗಿಲ್ಲ ಅಂತ ಹೇಳಿದರು, ಅದಕ್ಕೋಸ್ಕರ ಏನು ಮಾಡಿಲ್ಲ. ಇದೇ ಎಂಟ್ರೆನ್ಸ್ ಅದು.
ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ನಮಗೆ ಈ ಸ್ಟ್ಯಾಚು ಕಾಣುವಂಥದ್ದು. ಫಸ್ಟು ಒಳಗಡೆ ತಾಯಿ ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ಇಲ್ಲಿ ಬಂದು ನಾವು ಹರಕೆ ಮಾಡಿಕೊಂಡು ಹೋಗಬೇಕು. ಹರಕೆ ಫಲಿಸಿದ ಮೇಲೆ ಇಲ್ಲಿ ಬಂದು ಈ ರೀತಿ ಕಾಯೆಲ್ಲ ಕಟ್ಟಿದ್ದಾರೆ ಅಲ್ವಾ, ಈ ರೀತಿ ಇಲ್ಲಿ ಕಾಯಿ ಕಟ್ಟೋದು. ಮುಂದೆ ಉಪ್ಪನ್ನು ಸಹ ಹಾಕಿದ್ದಾರೆ, ಅಲ್ಲಿ ಉಪ್ಪನ್ನ ಹಾಕ್ಬೋದು. ನೋಡಿ, ಇದು ಮೇನ್ ದೇವಸ್ಥಾನ. ಇದ್ರ ಪಕ್ಕ ಇರೋದು ನೋಡಿ, ಇದೇ ನೀಟಾಗಿ ಕಾಣಿಸ್ತಿದೆಯಲ್ಲ, ಇದೇ ಮೇನ್ ದೇವಸ್ಥಾನ. ಇದ್ರ ಪಕ್ಕದಲ್ಲಿ ಈಗ ಇದು ವಿಗ್ರಹ ಮಾಡ್ತಿದ್ದಾರೆ, ಇನ್ನೂ ಅರ್ಧ ಕಟ್ಟಿದ್ದಾರೆ ಅಷ್ಟೇ, ಇನ್ನೂ ಕಟ್ತಾ ಇದ್ದಾರೆ. ಒಳಗಡೆ ಗುಹೆ ಥರ ಎಲ್ಲ ಇತ್ತು, ಅದಕ್ಕೆ ಪರ್ ಪರ್ಸನ್ 80 ರುಪೀಸ್ ಚಾರ್ಜ್ ಮಾಡ್ತಿದ್ರು. 80 ರೂಪಾಯಿ ಕೊಟ್ಟರೆ ಒಳಗಡೆ ಅದು ಗುಹೆ ಒಳಗೆಲ್ಲ ಹೋಗೋಕ್ಕೆ ಬಿಡ್ತಿದ್ರು. ನೀವು ಯಾರಾದರೂ ಹೋಗಬೇಕು ಅಂತ ಅನಿಸಿದ್ರೆ ಆರಾಮಾಗಿ ಅಲ್ಲೇ ಎಂಟ್ರೆನ್ಸಲ್ಲಿ ಟಿಕೆಟ್ನ ಕೊಡ್ತಿರ್ತಾರೆ. ಆ ಟಿಕೆಟ್ನ ತೊಗೊಂಡು ಆರಾಮಾಗಿ ಒಳಗಡೆ ಎಲ್ಲ ಓಡಾಡ್ಕೊಂಡು ಬರ್ಬೋದು.
ನೋಡಿ ಇಲ್ಲೆಲ್ಲರೂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಾಕು ಕಣ್ರೋ, ಕೈ ನೋವಲ್ವಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಈ ರೀತಿ ಮೆಟ್ಲನ್ನು ಹತ್ಕೊಂಡು ಹೋದರೆ ಮೇಲ್ಗಡೆ ವಿಗ್ರಹ ಇದೆ. ಸೀರಿಯಸ್ಲಿ ಆ ವಿಗ್ರಹದ ಮುಂದೆ ನಿಂತ್ಕೊಂಡ್ರೆ ಎಷ್ಟು ಒಳ್ಳೆ ವೈಬ್ ಬರುತ್ತೆ ಅಂದರೆ, ಒಂಥರ ಏನೋ ಇಷ್ಟು ದೊಡ್ಡ ದೇವ್ರ ಮುಂದೆ ನಿಂತಿದ್ದೀವಾ ಅಂತೆಲ್ಲ ಅನ್ಸೋದಕ್ಕೆ ಶುರು ಆಗುತ್ತೆ. ಈ ರೀತಿ ಚಾಮುಂಡೇಶ್ವರಿ ವಿಗ್ರಹ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ದೊಡ್ಡದಾಗಿ ಕಟ್ಸಿರೋ ಅಂಥದ್ದು. ತುಂಬಾ ಚೆನ್ನಾಗಿತ್ತು ಇದನ್ನು ನೋಡೋದಕ್ಕೆ ಹತ್ರದಿಂದ ಅಂತೂ. ನೋಡಿ, ಇದು ಕೆಳಗಡೆ ಇರುವಂಥ ದೇವರು. ಇದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಇಲ್ಲಿ ಪೂಜೆ ಮಾಡ್ತಾರೆ. ಅಂದರೆ ಅಲ್ಲಿ ಹೋಗ್ಬಿಟ್ಟು ಬಂದು ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಇಲ್ಲಿ ಬಂದು ಪೂಜೆನ ಮಾಡಿಸೋದು. ಇಲ್ಲಿ ಯಾರಾದರೂ ಹೋಗಿ ಕಾಯಿ ಕಟ್ಟಬೇಕು ಅಂದರೆ, ಇವಾಗ ನಾನು ತೋರಿಸಿದ್ನಲ್ಲ ವಿಗ್ರಹ, ಅಲ್ಲಿ ಹೋಗಿ ಕಾಯಿನ ಕೊಟ್ಟರೆ ಅವ್ರ ಅಮ್ಮನಿಂದ ವಿಳಿನ ತೆಗೆದು ಆ ಕಾಯಿನ ಕೊಡ್ತಾರೆ. ಆ ಕಾಯಿನ ತೊಗೊಂಬಂದು ನಿಮ್ಮ ಮನಸ್ಸಲ್ಲಿ ಏನು ನೀವು ಅಂದ್ಕೊತೀರ ಅದನ್ನು ಅಂದ್ಕೊಂಡು ಆ ಕಾಯಿನ ಅಲ್ಲೇ ಎಲ್ಲಾದರೂ ಕಟ್ಟಿದ್ರೆ ಆಯಿತು ಅಷ್ಟೇ. ಅಂದರೆ ನೀವು ಫಸ್ಟ್ ಟೈಮ್ ಬಂದವ್ರು ಯಾರೂ ಈ ರೀತಿ ಕಟ್ಟೋದಕ್ಕೆ ಹೋಗಬಾರ್ದಂತೆ ಅಲ್ಲಿರೋರು ಹೇಳಿದ್ದಿದ್ದನ್ನು. ನೀವು ಹರ್ಸ್ಕೊಂಡು ಬನ್ನಿ, ಆಮೇಲಿಂದ ನಿಮ್ಗೆ ಅದೇನಾದರೂ ಆಗಬೇಕು ಆಗಿದೆ ಅನ್ನೋದಾದರೆ ಈ ರೀತಿ ಕಾಯಿನ ತೊಗೊಂಡೋಗಿ ಅಲ್ಲಿ ಕೊಟ್ಟರೆ ಅಲ್ಲಿ ನೀಟಾಗೆಲ್ಲ ಕಾಣಿಸ್ತಿದೆ ಅನಿಸುತ್ತೆ, ಅಲ್ಲೆಲ್ಲ ಕಟ್ಟಿರೋದು ಕಾಯಿ. ಅಲ್ಲಿ ಬಂದು ಕಾಯಿ ಕಟ್ಟಿ ನಾನು ಹಿಂದೆ ನಿಂತಿದ್ದೀನಲ್ಲ, ಇಲ್ಲಿ ಉಪ್ಪು ಹಾಕಿರೋದು ಇದೂ ಅಷ್ಟೇ. ಹರ್ಸ್ಕೊಂಡಿರೋರು ಬಂದು ಇಲ್ಲಿ ಉಪ್ಪನ್ನ ಹಾಕ್ತಾರೆ. ಪಕ್ಕದಲ್ಲಿ ಇನ್ನೊಂದು ಮನೇಲಿ ಬಸವಣ್ಣನ ಇಟ್ಟಿದ್ದಾರೆ. ಅಲ್ಲಿ ಜಾಸ್ತಿ ಎಲ್ಲೂ ಸಹ ವೀಡಿಯೋ ಫೋಟೋ ಏನೂ ತೆಗಿಯೋಂಗಿಲ್ಲ, ಅಲ್ಲಲ್ಲೇ ಬೋರ್ಡನ್ನು ಹಾಕಿರ್ತಾರೆ. ಎಲ್ಲೆಲ್ಲಿ ವೀಡಿಯೋ ಮಾಡಬಾರ್ದು ಅಂತ ಹೇಳಿರ್ತಾರೋ ಅಲ್ಲೆಲ್ಲ ನಾನು ವೀಡಿಯೋ ಮಾಡಿಲ್ಲ. ಎಲ್ಲೆಲ್ಲಿ ವೀಡಿಯೋ ಮಾಡಬಹುದು ಅಂತ ಯಾವುದು ಬೋರ್ಡ್ ಹಾಕಿಲ್ವೋ ಅಲ್ಲೆಲ್ಲ ನಾನು ನೀಟಾಗಿ ವೀಡಿಯೋ ಮಾಡಿದ್ದೀನಿ ಆದಷ್ಟು. ಹೊರಗಡೆ ಎಲ್ಲ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಯಾವುದೇ ರೀತಿ ಗಲೀಜು ಪೇಪರ್ ಆ ಥರ ಎಲ್ಲ ಏನೂ ಜಾಸ್ತಿ ಹಾಕೋದಕ್ಕೆ ಬಿಡಲ್ಲ, ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಿರ್ತಾರೆ. ಜೊತೇಲಿ ಬಂದಿದ್ದ ಜನಗಳು ಅಷ್ಟೇ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಅಲ್ಲಿರೋ ವಾಶ್ರೂಮ್ಸ್ಗಳು ಅಷ್ಟೇ ನೀಟಾಗಿದೆ, ಯಾವುದೇ ರೀತಿಯಾದಂಥ ಗಲೀಜು ಅನ್ನೋದು ಇಲ್ಲವೇ ಇಲ್ಲ. ಇದು ನೋಡ್ತಿದ್ದೀರಲ್ಲ, ಇದು ನೀವು ಕಿಚನ್, ಇದು ಇಲ್ಲೇ ಅಡುಗೆ ಎಲ್ಲ ಮಾಡೋದು, ಎಲ್ಲ ಸೌದೆ ಒಲೆ, ಇದು ಒಳಗಡೆ ನೀಟಾಗಿ ಅಡುಗೆ ಎಲ್ಲ ಮಾಡ್ತಾರೆ. ಹಾಗೆ ಮುಂದಕ್ಕೆ ಹೋದರೆ ಅಲ್ಲೇ ಅನ್ನದಾನ ನಡೆಯುವಂಥ ಒಂದು ಹಾಲ್ ಇರುವಂಥದ್ದು.
ತಟ್ಟೆನೂ ಅಷ್ಟೇ, ಅಲ್ಲಿ ಒಂದು ಡಿಶ್ ವಾಷರ್ನ ಇಟ್ಕೊಂಡಿದ್ದಾರೆ. ಎಲ್ಲ ನೀಟಾಗಿ ಅಲ್ಲಿ ತೊಳೆದು ತೊಳೆದೇ ಎಲ್ಲರಿಗೂ ಕೊಡ್ತಿರ್ತಾರೆ. ಬೇಕು ಅಂದರೆ ನಾವು ಇನ್ನೊಂದು ಸತಿ ತೊಳೆದು ಒಳಗೆ ತೊಗೊಂಡೋಗಿ ಊಟ ಮಾಡ್ಕೊಂಡು ನಾವೇ ಇನ್ನೊಂದು ಸತಿ ತೊಳೆದು ತೊಗೊಂಬಂದಿಟ್ರೆ ಅವ್ರು ನೀಟಾಗಿ ಇನ್ನೊಂದು ಸತಿ ಡಿಶ್ ವಾಷರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊತಿದ್ದಾರೆ. ನೀರಿನ ಫೆಸಿಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ.
ಹ್ಞೂ, ಎಲ್ಲ ಅವ್ರಿಗೆ ಕೊಟ್ಬಿಡಿ. ಅಯ್ಯೋ, ಕಾಣಿಸ್ತಾನೆ.
ಈಗ ನಮ್ಮ ಅತ್ತಿಗೆ ಅಲ್ಲಿ ಕಾಯಿ ಕಟ್ಟೋಣ ಅಂತ ಹೋಗ್ತಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಕಾಯಿ ಕಟ್ಟಬೇಕು ಅಂತ ಎಲ್ಲ ನೆಕ್ಸ್ಟ್ ಸತಿ ಹೋದಾಗ ನಾನು ನೀಟಾಗಿ ಕಂಪ್ಲೀಟಾಗಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ.
ನಡೀರಿ.
ಇದು ಫಸ್ಟ್ ವಿಡಿಯೋ, ಅಂದರೆ ನಾವು ಫಸ್ಟ್ ಟೈಮ್ ಹೋಗಿರೋದಲ್ವ, ಅದಕ್ಕೋಸ್ಕರ.
ಇಲ್ಲ, ಬಿಸಿಲು.
ನೋಡಿ, ಇಲ್ಲಿಂದ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ರಶ್ ಬೇರೆ ಇರಲಿಲ್ಲ ನಾವು ಹೋದಾಗ, ತುಂಬಾ ಚೆನ್ನಾಗಿತ್ತು. ಈ ವ್ಲಾಗ್ ಹೇಗಿತ್ತು ಅಂತೇಳಿ ಎಲ್ಲರೂ ಕಾಮೆಂಟ್ ಮಾಡಿ ತಿಳಿಸಿ. ಏನಕ್ಕಂದರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನನಗೂ ಸಹ ಖುಷಿ ಆಗುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡಿ ತಿಳಿಸಿ ನನ್ನ ವ್ಲಾಗ್ಸ್ ಎಲ್ಲ ಹೇಗೆ ಬರ್ತಿದೆ ಅಂತ ಹೇಳಿ. ಈ ವ್ಲಾಗನ್ನು ಕಂಪ್ಲೀಟಾಗಿ ನೋಡಿದ ಎಲ್ಲರಿಗೂ ಸಹ thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. See you guys.